Bidar ಜಿಲ್ಲೆಯ ಪ್ರವಾಸಿ ತಾಣಗಳ ವೀಕ್ಷಣೆಗೆ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ವತಿಯಿಂದ ವಿಶೇಷ ಬಸ್ ನಿಯೋಜನೆ ಮಾಡಲಾಗಿದ್ದು, ಐತಿಹಾಸಿಕ ಬಹಮನಿ ಕೋಟೆಯ ಮುಂಭಾಗದಲ್ಲಿ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ವಿಶೇಷ ಬಸ್ಗೆ ಚಾಲನೆಯನ್ನ ನೀಡಿದ್ದಾರೆ. ಬಸ್ಗೆ ಚಾಲನೆ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು, ಜಿಲ್ಲೆಯಲ್ಲಿ ಪ್ರವಾಸೋದ್ಯಮವನ್ನು ಹೆಚ್ಚಿಸಲು ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ವತಿಯಿಂದ ವಿಶೇಷ ಬಸ್ ನಿಯೋಜನೆ ಮಾಡಲಾಗಿದೆ. ನಗರದಲ್ಲಿರುವಂತಹ ಬಹಮನಿ ಕೋಟೆ, ಗುರುನಾನಕ್ ಜಿರಾ, ನರಸಿಂಹ ಝರ್ನಾ ಹಾಗೂ ಇನ್ನಿತರ ಸ್ಥಳಗಳಿಗೆ ಭೇಟಿ ನೀಡಲು ಬಸ್ ಸಹಕಾರಿಯಾಗಲಿದೆ. ಇನ್ನು ವಯಸ್ಕರಿಗೆ ಆರುನೂರ ಎಂಬತ್ತೈದು ರೂಪಾಯಿ ಪ್ಯಾಕೇಜ್ ನಿಗದಿಪಡಿಸಲಾಗಿದ್ದು, ವಿದ್ಯಾರ್ಥಿಗಳಿಗೆ ನಾಲ್ಕುನೂರು ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ.
ಈಗ ನಮ್ಮ ಜಿಲ್ಲೆಯಲ್ಲಿ ಟೂರಿಸಮ್ ಆ್ಯಕ್ಟಿವಿಟೀಸ್ ಅನ್ನ ಹೆಚ್ಚು ಮಾಡೋಕ್ಕೆ ಮತ್ತು ಟೂರಿಸ್ಟ್ಗಳು ಹೆಚ್ಚಾಗಿ ಬರಬೇಕು ಅಂತ ಅವರಿಗೂ ಹೆಲ್ಪ್ ಮಾಡೋಕ್ಕೆ K S T D C bus ಈಗ ಲಾಂಚ್ ನಾವು ಮಾಡ್ತಾ ಇದ್ದೀವಿ. ಒನ್ ಡೇ ಪ್ಯಾಕೇಜ್ ಅಂತ ಡಿಫೈನ್ ಮಾಡಿದ್ದೀವಿ. ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಟೂರಿಸ್ಟ್ ಡೆಸ್ಟಿನೇಷನ್ಸ್, ಕೋಟೆ, ಗವಾನ್ ಮದರ್ಸಾ, ಜನ್ನಿ ನರಸಿಂಹ ಟೆಂಪಲ್, ಗುರುದ್ವಾರ ಮತ್ತು ಬೇರೆ ಬೇರೆ ಈ ಥರ ಬೇರೆ ಅಷ್ಟು ಟೋಂಬ್, ಈ ಥರದ್ದು ಬೇರೆ ಬೇರೆ ಟೂರಿಸ್ಟ್ ಡೆಸ್ಟಿನೇಷನ್ಗಳಿಗೆ ಹೋಗೋಕ್ಕೆ ಜನರಿಗೂ ಯೂಸ್ ಮಾಡೋಕ್ಕೆ ಈ ಬಸ್ನ ಲಾಂಚ್ ಮಾಡ್ತಾ ಇದ್ದೀವಿ. ಒನ್ ಡೇ ಪ್ಯಾಕೇಜ್ನಲ್ಲಿ six eighty five rupees per adult ನಾವು ತಗೊಳ್ತೀವಿ. ಮತ್ತು ಫ ಯಾವುದೋ ಒಂದು ಸ್ಕೂಲ್ ಅಥವಾ ಕಾಲೇಜ್ ಸ್ಟೂಡೆಂಟ್ಗಳಿಗೂ ಪಿಕ್ನಿಕ್ ಥರದ್ದು ಫುಲ್ ಬಸ್ ಬುಕ್ ಮಾಡಿದರೆ ಥರ್ಟಿ ಫೈವ್ ಸೀಟರ್ ಬಸ್ ಇದೆ, ಅದಕ್ಕೆ four hundred rupees per day ನಾವು ತಗೊಳ್ತೀವಿ. ಸಿಟಿ ಒಳಗಡೆ ಹೋಗೋಕ್ಕೆ ಬಸವ ಕಲ್ಯಾಣ ಆಗಲಿ ಅಥವಾ ಚಲ್ಕಾಪುರ್ ಅಥವಾ ಬೇರೆ ಡೆಸ್ಟಿನೇಷನ್ ಆಗಲಿ, ಟೆಂಪಲ್, ರಿಲಿಜಿಯಸ್ ಟೂರಿಸಮ್ ಆಗಲಿ ಅಥವಾ ಹಿಸ್ಟಾರಿಕಲ್ ಟೂರಿಸಮ್ ಆಗಲಿ, ಅದನ್ನು ಯೂಸ್ ಮಾಡೋಕ್ಕೆ ಕೂಡ ಬೇರೆ ಬೇರೆ ಪ್ಯಾಕೇಜ್ ನಾವು ಮಾಡ್ತೀವಿ, weekly once or twice. Majorly ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ನಾವು ಹೆಂಗೆ ನೋಡ್ತೀವಿ, ಸ್ಯಾಟರ್ಡೆ ಮತ್ತು ಸಂಡೇ ವೀಕೆಂಡ್ ಟೂರಿಸಮ್ ಇಲ್ಲಿ ಭಾಳ ಇದೆ. ಹೈದ್ರಾಬಾದ್ ಪಕ್ಕಿಂದ ಜನ ತುಂಬ ಜನ ಬರ್ತಾರೆ. ಸೊ ಅದನ್ನು ಚಾನಲೈಸ್ ಮಾಡೋಕ್ಕೆ this bus ನಾವು ಈ ಬಸ್ಸನ್ನು ನಾವು ಯೂಸ್ ಮಾಡ್ತೀವಿ.
ಆನ್ಲೈನ್ ಮುಖಾಂತರ
ಆನ್ಲೈನ್ ಮುಖಾಂತರ ಇದೆ, ಬುಕ್ಕಿಂಗ್ ಇದೆ, ಆನ್ಲೈನ್ ಮುಖಾಂತರ ಇದೆ.
ಏನೇನು ಇನ್ಕ್ಲೂಡ್ ಆಗಿರುತ್ತೆ ಮೇಡಮ್ ಸಿಕ್ಸ್ ಹಂಡ್ರೆಡ್ ರುಪೀಸು? ಬರೀ ಟ್ರಾವೆಲ್, ಫುಡ್ ಏನಾದರೂ ಇರುತ್ತಾ?
ಅದೇ ಏನು ಹೇಳಿದ್ದೀವಿ ನಾವು, travel, no no travel travel ಬರೀ ಟ್ರಾವೆಲ್.
ಬರೀ
ಬಸ್ನಲ್ಲಿ ಏನೇನು ವ್ಯವಸ್ಥೆ ಇದೆ?
ಬಸ್ ಸೀಟ್ ಇದೆ, ಎ ಸಿ ಇದೆ, ಎ ಸಿ ಬಸ್ ಇದೆ,
ಸೀಟ್ ಮತ್ತು ಬೇರೆ
ಗೈಡ್ ಏನಾದರೂ ಇರ್ತಾರಾ ಮೇಡಮ್?
ರಿಕ್ಲೈನಿಂಗ್ ಸೀಟ್ಸ್ ಇದೆ.
ಗೈಡ್ ಏನಾದರೂ ಇರ್ತಾರಾ ಮೇಡಮ್?
ಟೂರಿಸ್ಟ್ ಮಿತ್ರ ನಾವು ಕೊಡ್ತೀವಿ ಡೈಲಿ.
ಡೈಲಿ ಓಡಾಡ್ತದ ಮೇಡಮ್ ಇದು?
ಸೊ ಡಿಪೆಂಡ್ಸ್ ಆನ್ ಎಷ್ಟು ಜನ ಆ, ಎಷ್ಟು ಬುಕ್ಕಿಂಗ್ಸ್ ಮಾಡ್ತಾರೆ. ಯಾಕಂದರೆ ಬಸ್ ನಡೆಸೋಕ್ಕೆ ಕೂಡ ನಮಗೆ ಇದು ಪೆಟ್ರೋಲ್ ಮತ್ತು ಡೀಸೆಲ್ದು ಏನೋ ಒಂದು ಖರ್ಚು ಇದು ಆಗಬೇಕು. ಸೊ ವೀಕೆಂಡ್ ಜನ್ನಲ್ಲಿ ಜನರಲಿ ಮೇನ್ ಮೇಜರ್ ಇರ್ತದೆ. ಅದು ಬಿಟ್ಟು ಸ್ಕೂಲ್ದು ಪಿಕ್ನಿಕ್ ನಾನು ಹೇಳಿದ್ದೀನಿ, ಅಥವಾ ಬಸವ ಕಲ್ಯಾಣ ಹೋಗೋಕ್ಕೆ ಯಾರು ಜನ, ಎಷ್ಟು ಜನ ಇರ್ತಾರೆ, ಅವರಿಗೂ ತೊಗೊಂಡು ನಾವು ಹೋಗ್ತೀವಿ.